ಇಲ್ಲಿ ಇನ್ನು ಭಾಳ ಪಾಪ ಪ್ರಶ್ನೆಗಳು ಕೇಳಿದಿರಿ. ಏನು ಬೆಂಗಳೂರು ಕೊಡುಗೆ ಏನು, ಜನತಾದಳ ಪಕ್ಷದ್ದು ದೊಡ್ಡವ್ರ ಕೊಡುಗೆ ಏನು, ಕುಮಾರಣ್ಣ ಅವ್ರ ಕೊಡುಗೆ ಏನು? ಇವತ್ತೇನು I T B T sector ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇದೇ I T B T ಸೆಕ್ಟರ್ನ ತೊಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೈದು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ದೊಡ್ಡವರು I T ಸೆಕ್ಟರ್ಗಳಿಗೆ ಒಂದು ಕಡೆ ಭೂಮಿ, ಇನ್ನೊಂದು ಕಡೆ ವಿದ್ಯುತ್ತು, ಇನ್ನೊಂದು ಕಡೆ ಇನ್ಫ್ರಾಸ್ಟ್ರಕ್ಚರ್, ಇವಿಷ್ಟು ಕೊಟ್ಟಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಲ್ಲ.
ತೊಂಬತ್ತೈದು ಹೆಸರು
ಅದೇ land Tax exemption for ಹತ್ತು ವರ್ಷ, ಹತ್ತು ವರ್ಷ ಟ್ಯಾಕ್ಸ್ ಹಾಲಿಡೇಯನ್ನು ಡಿಕ್ಲೇರ್ ಮಾಡ್ತಾರೆ ದೇವೇಗೌಡರು ಸಾಹೇಬರು.
Tax exempt.
ಇದು I T B ಟಿಗೆ ಬುನಾದಿ ಹಾಕ್ದಂಥದ್ದು ದೇವೇಗೌಡರು ಸಾಹೇಬರು, ಅಡಿಗಲ್ಲಾಕ್ದಂಥದ್ದು ದೇವೇಗೌಡರು ಸಾಹೇಬರು.
ಬುನಾದಿ
ಅವ್ರು ಬಿತ್ತಂತ ಬೀಜ ಯಾರೋ ಅದನ್ನ ಪಾಪ ಆ ಟೈಮಲ್ಲಿ ಆ ಕ್ರೆಡಿಟ್ನ ತಗೊಂಡ್ರು.
First flyover, Mysuru road first flyover,
Sirsi flyover L and T company ಕೊಟ್ಟು ಸಿರ್ಸಿ ಫ್ಲೈಓವರ್ನ ಫಸ್ಟ್ ಬೆಂಗಳೂರಿಗೆ ಮೊದಲನೇ ಫ್ಲೈಓವರ್ ಕೊಟ್ಟಿದ್ದು ದೇವೇಗೌಡರು ಸಾಹೇಬರು.
defence
the ring road.
Ring road. ಈ ರೀತಿ ಹೇಳ್ತಾ ಹೋದರೆ ಆಮೇಲೆ ಇನ್ನು ಮಾನ್ಯ ಇನ್ನು ಕುಮಾರಣ್ಣನ ಕಾಲಕ್ಕೆ ಬಂದರೆ ಬಿ ಎಂ ಪಿ ಇತ್ತು ಮುಂಚೆ, ಟೂ ತೌಸಂಡ್ ಸಿಕ್ಸ್ ಸೆವೆನ್ಗಿಂತ ಮುಂಚೆ. ಅದನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿ ಮಾಡಿದರು. ಅದರಲ್ಲಿ ಸಿ ಎಮ್ ಸಿ, ಏಳು ಸಿ ಎಮ್ ಸಿಗಳು, ಒಂದು ಟಿ ಎಮ್ ಸಿ ಪ್ಲಸ್ ನೂರ ಹನ್ನೊಂದು ಹಳ್ಳಿ, ನೂರ ಹನ್ನೊಂದು ಹಳ್ಳಿ ಇವೆಲ್ಲ ಸೇರಿಸಿ ಮರ್ಜ್ ಮಾಡಿ ಅದನ್ನು ಬಿ ಬಿ ಎಂ ಪಿ ವ್ಯಾಪ್ತಿಗೆ I think ಇನ್ನೂರ ನಲವತ್ತಾರು ಸ್ಕ್ವೇರ್ ಕಿಲೋಮೀಟ್ರಿಂದ ಏಳ್ನೂರ ಐವತ್ತು ಸ್ಕ್ವೇರ್ ಕಿಲೋಮೀಟ್ರಿಗೆ ಅದನ್ನು ವಿಸ್ತರಣೆ ಮಾಡಿದರು.
ನೂರ ಹತ್ತು ಅಡಿ.
ಇದು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಘಟ್ಟದಲ್ಲಿ ಆದಂಥ ಒಂದಷ್ಟು ನಿರ್ಣಯಗಳು. ಪ್ಲಸ್ಸು ಈ ಮೆಟ್ರೋ ಬೈಯಪ್ಪನಹಳ್ಳಿಯಿಂದ M G road up to M G ರೋಡ್ವರೆಗೂ ಹದಿನೇಳು ಕಿಲೋಮೀಟರ್ ಸ್ಟ್ರೆಚ್ಚು ಮೊದಲನೇ ಹಂತದಲ್ಲಿ ಫಸ್ಟ್ ಫೇಸು ಮೆಟ್ರೋಗೆ ಚಾಲನೆ ಕೊಟ್ಟಂಥದ್ದು ಇದೇ ಕುಮಾರಣ್ಣ ಅವರೇ.
ಮೊದಲನೇ ಮೊದಲನೇ ಸ್ಟೆಚ್ಚು
ಏನು ಬೆಂಗಳೂರು ನಗರಕ್ಕೆ ನಿಮ್ಮ ಕೊಡುಗೆ ಅಂತ ಹೇಳ್ತಾರೆ, ಯಾಕೆಂದ್ರೆ ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ವಿಚಾರಗಳು ಮಾತಾಡ್ಬೋದು, ಬೇಕಾದ್ರೆ ಪಟ್ಟಿ ರಿಲೀಸ್ ಮಾಡ್ತೀವಿ ಮೀಡಿಯಾದಲ್ಲಿ.
Year land
defence land, ಕಾವೇರಿ ನೀರು, ಅದು ಬಹುಮುಖ್ಯವಾದಂಥ ವಿಚಾರ.
Kaveri ನೀರು.
ಬಹುಶಃ ನಮ್ಮ ಪೀಳಿಗೆ ಇವತ್ತು ನಮಗೆ ಅದ್ರ ಬಗ್ಗೆ ಅರ್ಧ ಜ್ಞಾನ ಅಥವಾ ಜ್ಞಾನವೂ ಇಲ್ಲ, ಗೊತ್ತೂ ಇಲ್ಲ ಅದ್ರ ಬಗ್ಗೆ, ಲೀಸ್ಟ್ ಇನ್ಫಾರ್ಮೇಶನ್. ಏನು ಬಹಳ ವರ್ಷಗಳಿಂದ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂಬತ್ತು ಟಿ ಎಂ ಸಿ ನೀರಷ್ಟು ಕಾವೇರಿಯಿಂದ ಏನು ತಗೊಬರ್ಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ರು. ಅವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಇತ್ತು ಮುಖ್ಯಮಂತ್ರಿ ಇದ್ದಾಗ,
ತಕರಾರು.
ಅದಕ್ಕೆ ತಕರಾರು ಮಾಡಿದ್ರು. ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂಥ ನಿರ್ಣಯ, ಇವತ್ತು ಕಾವೇರಿ ನೀರು ಮೂಲಕ ಕುಡಿಯೋ ನೀರಿನ ವ್ಯವಸ್ಥೆ ಒಂಬತ್ತು ಟಿ ಎಂ ಸಿ ಏನಾರು ಆಗಿದ್ರೆ ಅದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮೂಲ ಪುರುಷರು.